ಎಲ್ಲ ಕಡೆ ತಾಳಿ ಕಟ್ಟಿನತಿ ಖರೆ, ಒಂದು ಜಾಗನ್ಯಾಗ ನೀ ತಾಳಿ ಕಟ್ಟಂಗಿಲ್ಲ.
ಎಲ್ಲಿ?
ಈಗ ಸದ್ಯ ಇಸ್ಲಾಂ ಧರ್ಮದೊಳಗ ಲಗ್ನ ಮಾಡ್ತಾರ ತಮ್ಮ.
ಹಾ, ಲಗ್ನ ಮಾಡ್ತಾರಲ್ಲ.
ಹೆಂಗ ಮಾಡ್ತಾರು?
ಹೆಂಗ ಮಾಡ್ತಾರು?
ಹೊಸ್ತಲ ಒಳಗ ನಾನು, ಹೊಸ್ತಲ ಹೊರಗ ಇವ.
ಹಾ, ಇವ್ ಇರ್ತಾನು.
ಮತ್ತ ನಡಬಾರ್ಕೊಂದು ಬಿಳಿ ಫರ್ಜಿ.
ಹಾ, ಬಿಳಿ ಫಾರ್ಜಿ.
ಹಾ, ಇದ್ರ ಮಾರಿ ನನಗ ಬೇಡ, ನನ್ನ ಮಾರಿ ಇದಕ್ಕೆ ಬೇಡ, ಇದಕ್ಕೆ ಕೊಟ್ಟ ಇದ್ರ ಮಾರಿನ ಬೇಡ ಅಂತ ಹೇಳಿ ಒಳಗ ಫರ್ಜಿ ಹಾಸಿರ್ತಾರ ಅವರು.
ಹಾ, ಏನ್ ಮಾಡ್ತಾರ ಅವಾಗ?
ಅಲ್ಲಿ ಸುಮ್ಮ ಕೂತು ಹಿರಿಯರ ಗಪ್ಪ ಕುಂಡ್ರಂಗಿಲ್ಲ.
ಏನತ್ತಾರ ಹಿರಿಯಾರ?
ಅವ್ರೊಂದು ಮಾತು ಕೇಳ್ತಾರ ನನಗ ಒಳಗ.
ಏನಂತ ಕೇಳ್ತಾರ್ರಿ?
ಅಮ್ಮ ತುಜೆ ಕಬೂಲ್ ಹೈಕ್ಯಾಗೆ, ಬಾಪು ಮುಜೆ ಕಬೂಲೆ ಅಂದಾಗ ಬಾರ ತೇರಾ ಕಬೂಲ್.
ಹಾ. ಹಾ, ಇಲ್ಲಾದ್ರ?
ಪೀಚೆ ಸರ್ಕೋ ಪಡ್ದ ಲೇಕೆ ತೀರ ಗರ್ಕೋ.
ಹ್ಞೂ, ಆ ಕಡೆ ಮತ್ ಬಡದ ತೊಂದ.
ಹಂ ಫರ್ಕೊಂಡೆ ನಾ ಎಸ್ ಅಂದಾಗ ನಿಂದು ದಗದ.
ಅವಾಗ ಎಸ್ಸ.
ಅಲ್ಲಿ ತಾಳಿ ನೀ ಕಟ್ಟಂಗಿಲ್ಲ, ಒಳಗೆ ಹೆಣ್ಮಗಳು ತಾಳಿ ಕಟ್ಟತಾಳ ಅವ್ರೊಳಗ.
ಹೌದೌದ್ರಿ.
ಅಲ್ಲಿ ನನ್ನ ಗಂಡ ಕಟ್ಟತಾನ.
ಎಲ್ಲ.
ಇಟ್ಟೆಲ್ಲ ಮಾತಾಡ್ಕೋತ ಬರ್ತಿ.
ಹಾ ಹಾ.
ನಾನ ತಾಳಿ ಕಟ್ಟೇನಿ ಅಂತ ಹೇಳತಿ.
ಹೇಳ್ತಾನು.
ಸತ್ಯ ಹರಿಶ್ಚಂದ್ರನ ಹೆಣ್ತಿ ಆದಂತಕಿ ತಾರಾಮತಿಗೆ.
ಏನಾಗ್ಯದ?
ಸಣ್ಣಕ್ಕಿದ್ದಾಗ ಆಕಿ ತವ್ರ ಮನ್ಯಾಗ ಆಕಿ ತಾಯಿ ತಂದೆನಾಕಿಗೆ ತಾಳಿ ಕಟ್ಟ್ಯಾರ, ನನ್ನ ಗಂಡ ಕಟ್ಟ್ಯಾನ ನನ್ನ ತಾಳಿ ಆಕಿಗೆ?
ಎಲ್ಲಿಲ್ಲ.
ಇಲ್ಲಿ ಫೇಲ್ ಬಿದ್ದಿಲ್ಲ.
ಹಾ ಹಾ.
ಎಷ್ಟು ಜಾಗನ್ಯಾಗ್ರೆ ಫೇಲ್ ಕೇಳುಲ್ಲ ನೀನು ಹೆಂಗ ಏನು?
ಹೌದೌದು.
ಇದನ್ನ ಹೆಂಗ ಆಗ್ಲಾತೈತ್ರಿ?
ಹೆಂಗ ಆಗ್ಲತ್ತದ?
ಎಬಸುದು ನಾವ, ಎತ್ತಿ ಒಗಿದು ನಾವ ಆಗ್ಲಾಕತೈತಿ.
ಹಾ ಹಾ.
ಗಂಡನ ಗಂಡನ ಒಳಗೆ ಗಂಟು ಹಾಕಿರಿ ಖರೆ, ಇದು ಯಾಕೋ ಸುಳ್ಳು ಗಂಡ ಆಗಂಗ ಕಾಣ್ತದ ನನಗೆ. ಖರೆ ಖರೆ ನೇಟ್ ಗಂಡ ಮಕ್ಕಳ ಮಾಡೋ ಗಂಡ ಅಲ್ಲಿವ.
ಇವು ಮಕ್ಕಳ ಮಾಡಂಗಿಲ್ರಿ.
ಇದು ಹೆಂಗ ಆಗ್ಲಕತ್ತದ?
ಇದು ಹೆಂಗ?
ಲಗ್ನ ಮಾಡೋದು ಒಬ್ಬರ ಸಂಕಟ, ಹೋಗಿ ಮಕ್ಕಳ ಮಾಡೋದು ಒಬ್ಬರ ಸಂಕಟ ಆಗ್ಲಕತ್ತದ.
ಹಾ ಹಾ.
ನಡೀಲಿ.
ಹಾ.
ಸೊನ್ನೆ ಸೊನ್ನೆ ಮಹಾ ಸೊನ್ನೆದಾಚೆ ಕಡೆ ಏ ಇಲ್ಲ ಅಂತೀರಿ ಏನೇನ, ಏನೋ ಇಲ್ಲದ ನಿನಗೇನ ಕೋನ. ಏ ಓಂ ನಾದ ಒಂದೇ ಎತ್ತ ಅಂತೀರಿ, ಅದನರೇ ಯಾವ ನೋಡ್ಯಾನ ತಮ್ಮ ಹೇಳು, ಅದನರೇ ಯಾವ ನೋಡ್ಯಾನ. ನಾದದೊಳಗೆ ಬೀಜ ಇಲ್ಲದ ಹ್ಯಾಂಗ, ಆ ಬೀಜ ಯಾವ ಕ್ವಾಟಾನ, ಅದರೊಳಗ ಯಾವ ಹುಟ್ಟ್ಯಾನ. ಏ ಬೀಜಿ ನಮಗ ಈ ಕೈ ಬೀಜ ಬಾಡಿ, ಇದನ್ ಯಾವ ಬರದೆ ಹುಡುಗ, ಇದನ್ ಯಾವ ಬರದೆ ಲಕ್ಷ್ಮಣ, ಇದನ್ ಯಾವ ಬರದೆ ಟಾನ, ಇದನ್ ಯಾವ ಬರದೆ ಟಾನ.
ತೊಂತೋನ್ಯಾವ
ಹಾಗೆ ಹಾಗೆ.
ಮೂಲ ಶಕ್ತಿ ಮಾತ ಬಹಳ ಗೊಮ್ಮ ಐತೆ. ಏ ಕೇಳೋ ನಿನ್ನ ಗುರುವಿನ, ತಿಳಿಲಾರ್ದ ಬಂದಿಯ ಜ್ಞಾನ. ಏ ಆದಿ ಪುರುಷ ಮೊದಲ್ ಯಾವಲ್ಲಿ ಹುಟ್ಟಿ ಹೇಳಿ ಮಾಡೋ ಗಾಯ, ಮುಂದಿನ ಸಂದಿಗೆ ಹೇಳಿ ಮಾಡೋ ಗಾಯನ.
ಮೂಲ ಸ್ವಯಂ ಶಕ್ತಿ ಇಲ್ಲದೆ ಸ್ವಯಂ ನಾದ ಯಾವಲ್, ಆ ಶಕ್ತಿ ವಾಪದಿಂದ ಗೋಲಾಕಾರ ಆದ ಮ್ಯಾಲೆ ಓಂ ಎಂಬು ನಾದ ಜೈಂಕರಿಸಿ ಅದರಿಂದ ಜ್ಯೋತಿ ಪ್ರಜ್ವಲಿಸಿ ಆಕಾಶ ಭಾಗವು ಧರಸಿ ಧರಸಿ ಆಕಾಶದ ಒಡಲೊಳು ವಾಯು ತತ್ವ ಉದ್ಭವ
ವಾಯು ತತ್ವ ಉದ್ಭವ
ತತ್ವ ಉದ್ಭವಸಿಯ. ಆ ವಾಯು ತತ್ವದಲ್ಲಿ ಅಗ್ನಿ ಹುಟ್ಟಿಯ ಮ್ಯಾಲೆಯ ಆ ಅಗ್ನಿ ಹೊಟ್ಟಿಲೆ ಗೋಲ ಅದು ತಿಳಿಪ್ಯಾಲೆ 200 ಗೋಲ ಕಳಚಿ ಬಿದ್ದಾವದೋ ಭಾಗದಲ್ಲಿ. ನೋಡ್ತಮ್ಮ
ಹಾ ಎಲ್ಲಿ ಬಿದ್ದಾವ್ರಿ?
ಹೆಂಗ ಆಗೇತಿ ನಿನಗನ್ನುವಂಥದ್ದು ಹೇಳತ್ತೀನಿ.
ಹಾ ಹೆಂಗ?
ಮೂಲ ಸ್ವಯಂ ಶಕ್ತಿ ಇಲ್ಲದೆ ಸ್ವಯಂ ನಾದ ಯಾವಲ್ಲಿ?
ಹೌದೌದ್ರಿ.
ಈಗ ನಾದ ಬರ್ಬೇಕಾಗ್ಯದ.
ಹಾ ಹಾ
ಓಂ ಅಂತ ಹೇಳಿತ್ತು, ಓಂ ನಾದ ದೊಡ್ಡದಂದಿ.
ಹಾ ಹೇಳ್ಯಾನು.
ಓಂ ಎಲ್ಲ ಗಂಡ ಐತಿ ಅಂತ ನಿನಗೆ ಯಾರು ಹೇಳ್ಯಾರು?
ಹಾ ಯಾಕ?
ಓಂ ಅನ್ನುವಂಥ ಶಬ್ದ ಎಲ್ಲ ಗಂಡ ಆಗಂಗಿಲ್ಲ ಲಕ್ಷ್ಮಣ.
ಹಾ ಹಾ ಹೆಂಗ್ರಿ?
ಸಣ್ಣದೊಂದು ಉದಾಹರಣೆ ಕೊಡ್ತನು. ನನ್ನ ಕಟ್ಕೊಳ್ಳೋಕ್ಕಿಂತ ಮೊದಲು ನಿನಗೆ ಸಸಾರ, ನನ್ನ ಕಟ್ಕೊಳ್ಳೋಕ್ಕಿಂತ ಮೊದಲ ಸಸಾರ, ನನ್ನ ಕಟ್ಕೊಂಡ ಮೇಲೆ ಚಾಲು ಆತ ಸಂಸಾರ.
ಹಾ ಹಾ ಸಂಸಾರ ಸಂಸಾರ.
ಹೆಂಗ ನಾ ಬಂದ ಮೇಲೆ ಸದ್ ಮುಂದೆ ಒಂದು ಪೂಜೆ ಬಂದಾಗ ನೀ ಹೆಂಗ ನಾಲ್ಕು ಮಂದಿಯಾಗ ಬಂದಿಯಲ್ಲ, ಹಂಗ ಓದ ಮುಂದೆ ಒಂದು ಪೂಜೆ ಬಂದಾಗ ಓಂ ಆಗೈತಿ.
ಹಾ ಹಾ ಹಾ
ಅದ ಪೂಜೆನ ಮೊದಲು ಹೆಣ್ಣು ಐತಿ ಓ ತಮ್ಮ.
ಹಾ ಏನೈತ್ರಲ್ಲ?
ಹೆಣ್ಣು ಇದ್ದಾಗ ಪೂಜೆ ಬರ್ತೈತಿ, ಹೆಣ್ಣು ಇರ್ಲಿಕ್ಕ ಪೂಜೆ ಬರಂಗಿಲ್ಲ.
ಎಲ್ಲಿಲ್ಲ.
ಹಂಗ ಓದ ಮುಂದೆ ಒಂದು ಪೂಜೆ ಬಂದಾಗ ಓಮ, ಆಮ್ಯಾಲ ಬತ್ತ ನಿನಗ ನಾಮ, ಇರ್ಲಿಕ್ಕ ಇದ್ದಿದ್ದಿಲ್ಲ ನಿನ್ನ ನೇಮ.
ಹಾ ಹಾ ಹಾ
ಯಾವಲ್ಲಿದ್ದೀನಿ?
ಬೇಕಲ್ಲ.
ಪೂಜೆ ಬಂದ ಬಳಕ ಓಮ ಆಗ್ಯದ. ಇದು ಮುಂದೆ ಹೋಗಿ ಒಂದು ಹೆಣ್ಣು ಕುತ್ತಾಗ ನೀ ಗಂಡ ಅನ್ನುವಂಥದ್ದೊಂದು ಕೂನಾತು.
ಹೌದೌದ್ರಿ.
ಹೆಣ್ಣು ಬಂದಾಗ ನೀ ಇದ ಗಂಡ ಇಲ್ಲೇ ಐತಿ ಅನ್ನುವಂಥದ್ದೊಂದು ಕೂನಾತು.
ಹೂನ್ ಐತ್ರಲ್ಲ.
ಲಿಂಗ ಎಲ್ಲ ಗಂಡ ಐತಿ ಅಂತ ಅವಂಗೊಂದು ಭ್ರಮೆ ಆಗ್ಯದ ರೀ.
ಹಾ ಹಾ ಆಗ್ಯದ.
ಈಗ ಲಿಂಗ ಇರ್ತೈತ್ಲ್ಯಾ, ಲಿಂಗ ಎಲ್ಲ ಗಂಡ ಐತಿ ಅನ್ನೋದೊಂದು ಭ್ರಮೆ ಆಗ್ಯದ ಲಕ್ಷ್ಮಣ.
ಹಾ ಹಾ
ಲಿಂಗ ಎಲ್ಲ ಗಂಡಿಲ್ಲ, ಒಳಗ ಯಾವಾರ ಫರಕ್ ಐತಿ, ನನ್ನ ಆಧಾರ ಐತಿ ನಿನಗ ತೆಳಗ.
ಎಲ್ಲಿಲ್ಲ. ಹೆಂಗೈತ್ರಿ ಆಧಾರ?
ಸದ್ದ ಲಿಂಗ ನೋಡ್ಲಕ್ಕ ಯಾವ ಆಕಾರ ಐತಿ ತಮ್ಮ?
ಯಾವ ಆಕಾರ ಐತ್ರಿ?
ಕೆಳಗ ಯವನಿ ಆಕಾರ ಜಲಾರಿಗೆ ಅದ.
ಹಾ ಹಾ ಜಲಾರಿಗೆ ಐತ್ರಲ್ಲ.
ಕೆಳಗ ಯವನಿ ಆಕಾರ ಜಲಾರಿಗೆ ಹಿಡ್ಕೊಲಕ ಆಧಾರ ಐತಿ ಅನ್ನಂಟ್ಲೆ ಮ್ಯಾಲ ಲಿಂಗ ಬಂದ ಗಜ ಊರಿ ಅದ.
ಗಜ ಊರ್ಯದ ಲಿಂಗ.
ಮತ್ ತೆಳಗ ಯವನಿ ಆಕಾರ ಜಲಾರಿನ ಇರ್ಲಿಕ್ಕಂದ್ರೆ ನಮ್ಮ ಮೂರು ಮಂದಿ ಹೆಗಲಿ ಮ್ಯಾಗ ಇಟ್ಕೊಂಡು ತಿರುಗುತ್ತಿದ್ರಿ.
ಹಾ ಹಾ ಯಾನ್ ಲಿಂಗಾನ?
ಹ್ಞೂ, ಎಲ್ಲಿ ಇಡ್ತಿದ್ದೆ ಅದನ್ನ ಲಿಂಗ?
ಹಾ ಬೇಕಲ್ಲ. ಲಿಂಗ ಎಲ್ಲಿ ಇಡ್ತಿದ್ದಿ ಬೇಕಲ್ಲ?
ಹಿಡ್ಕೋಲಾಕ ಜಲಾರಿಗೆ ಐತಿ ಅನ್ನಂಟ್ಲಿನ ಲಿಂಗ ಬಂದದ ಅದ್ರೊಳಗ.
ಹಾ ಬಂದದ.
ನಿಮ್ಮ ಆದಿನಾರಾಯಣ ಸಹಿತ ಮೊದಲು ಮಾಡಿ ಆಲದ ಎಲಿ ಮ್ಯಾಗ ತೇಲತಿದ್ದ.
ಹೌದ್ ಹೌದ.
ಮೊದಲ ನೀರಂದ್ರೆ ಹೆಣ್ಣ, ನೀರಿತ್ತು, ನೀರಿನ ಮ್ಯಾಲ ಆಲದ ಎಲಿ, ಆಲದ ಎಲಿ ಮ್ಯಾಲ ಆದಿನಾರಾಯಣ.
ಹಾ ನಾರಾಯಣ.
ನಾರಾಯಣದ ಆಲದ ಎಲಿ ಮ್ಯಾಗ ತೇಲಬೇಕಾದ್ರ ತಮ್ಮ ನನ್ನ ರೂಪ ನನ್ನ ಸ್ವರೂಪ ಇಲ್ಲದ ನಿನ್ನ ಪರಮಾತ್ಮಗ ಹುಲ್ಲಿನ ಕಡ್ಡಿ ಅಳಗ್ಯಾಡಿಸೋ ತಾಕತ್ತಾಗಿಲ್ಲ.
ಆಗಿಲ್ಲ ಆಗಿಲ್ಲ, ಆಧಾರ ಐತೆ, ಐತ್ರಲ್ಲ ಆಧಾರ.
ಆಧಾರ ಐತೆ ಮಾ ಇದು ಅಲ್ಲದ.
ಹಾ, ಏನಾತು?
ಪರಶುರಾಮ ಬಹಳ ದೊಡ್ಡವ.
ಹಾ, ಹೇಳತಾನ.
ಒಂದ ಮಾತಿಗೆ ತಂದೆ ಮಾತು ಕೇಳಿ ತಾಯಿ ರುಂಡ ಹೊಡೆದನ ಪರಶುರಾಮ ಬಹಳ ದೊಡ್ಡವಂದಿ.
ಹಾ, ಹೇಳ್ಯಾನು.
ಅಪ್ಪನ ಮಾತು ಕೇಳಿ ತಾಯಿ ರುಂಡ ಹೊಡೆದನಂದಿ.
ಹಾ ಹಾ,
ಅಲ್ಲಿ ಒಂದು ಮಾತಾಗೈತಿ ನಿನಗ ತಿಳಿದಿಲ್ಲ ಕೋಡಿ.
ಏನಾಗ್ಯದ?
ಪರಶುರಾಮ ಅಪ್ಪನ ಮಾತು ಕೇಳಿ ತಾಯಿ ರುಂಡ ಹೊಡೆದ ಹೊಳ್ಳಿ ಎಲ್ಲಮ್ಮ ಒಂದು ಮಾತು ಹೇಳ್ಯಾಳ.
ಹಾ ಹಾ, ಏನತ?
ಏ ನಿಂದು ಸತ್ಯಯುಗದಾಗ ನೀನು ಪರಶುರಾಮನ ಅವತಾರ ಐತಿ, ತ್ರೇತಾಯುಗದಾಗ ಹೋಗಿ ರಾಮ ಅವತಾರ ಆಗಿ ಬರಾಮದಿ.
ಹಾ ಹಾ, ಹೌದ್ ಹೌದ.
ನೀ ರಾಮಾಗಿ ಜನ್ಮ ತಾಳತಿ, ಅದ ಮನಿ ಒಳಗ ನಾ ಕೈಕೆಯಾಗಿ ಬರ್ತಾನ ಮಗನ 14 ವರ್ಷ ವನವಾಸ ಕಳಿಸ್ತಾನ, ಸೇಡಾ ತೀರಿಸ್ಕೊಳ್ಳೋದ ಬಿಡಂಗಿಲ್ಲ ಅಂದಾಳಾಕಿ.
ಹಾ ಹಾ, ಹೌದ್ ಹೌದ್ರಿ.
14 ವರ್ಷ ವನವಾಸ ಆಕಿ ಕೈಯಾಗ ಸಿಕ್ಕ ಹೋಗಿದಿ.
ಏ ಹೋಗ್ಯಾನ್ರಲ್ಲ.
ನೀವು ಅದೇನತ್ತಾರಲ್ಲ ಮಾಡಿದ ಉಣ್ಣೋ ಮನಿ ಅಂತ ಕರಿಗಡಬ ಅಂದಂಗದ ದಗದ.
ಹೌದೌದು.
ಯಾರು ಬಿಟ್ಟಿಲ್ಲ.
ಹಾ ಹಾ, ಏನಿಲ್ಲ.
ಎಂತಿಂತವ್ರಿಗೆ ಇದು ಕಾಡೈತಿ ಓ ತಮ್ಮ.
ಹಾ ಹಾ, ಹೇಳತಾನ ಮುಕ್ಕಾಲ ಬರಂಗೇಶ್ವರ ಅಂತ ಹೇಳತಾನ.
ಸೊಂಡೂರನ ಸುದ್ದಿ ತಂದ ನಾನು.
ಹಾ ಹಾ, ಸೊಂಡ್ರ ಸುದ್ದಿ ಹೇಳ್ತಾನು.
ಓ ಮುಕ್ಕಾಲ ಭೃಂಗೇಶ್ವರ ಅಂದ್ರ ಈ ಸನ್ಮುಖ ಏನು ಮಾಡ್ತಿದ್ದತ್ತ, ದಿನನಿತ್ಯ ಬರ್ತಿದ್ದತ್ತ, ಬರೇ ಒಂದು ಬಟ್ಟಲೆ ಹಿಂಗ ಕೈ ಮಾಡಿ ಬಿಡ್ತಿದ್ದತ್ತ.
ಹಾ ಹಾ, ಏನ್ ಮಾಡ್ತಿದ್ದ? ಹಾ ಹಾ
ಒಂದು ಬಟ್ಟಲೆ ಕೈ ಮಾಡ್ತಿದ್ದ ಹೋಗ್ತಿದ್ದ.
ಹಾ, ಹೋಗ್ತಿದ್ದ.
ಪಾರ್ವತಿ ಕೂತಿಳ ಮಗಲಾಗಂದಳತೇ ಸನ್ಮುಖ, ಅಲ್ಲೋ ಮಗನ ದಿನನಿತ್ಯ ಬರ್ತಿ, ಬರೇ ಒಂದು ಕೈಲೆ ಬಟ್ಟು ಮಾಡ್ತಿ, ಹಿಂಗ ಹಿಂಗ್ಯಾಕ ಮಾಡ್ತಿ ಅಂತಂದಳತಕಿ.
ಏನಂತ ಕೇಳ್ತಾಳು? ಹಾ, ಅವಾಗ
ಅವಾಗಂದತ್ತ ತಾಯಿ, ಬ್ರಹ್ಮಾಂಡಕ್ಕೆ ಒಬ್ಬನೇ ಅಧಿಪತಿ, ನನ್ನ ಪರಮಾತ್ಮ ಒಬ್ಬಗ ಮಾಡ್ತನವ ನಾ ತಂದಾಗ.
ಹಾ ಹಾ ಅವಾಗ
ಪಾರ್ವತಿ ಅಂದಳು, ಮಗನ ಒಬ್ಬಗ ಒಬ್ಬನದನ ಅಂತ ಹೇಳ್ತಿ, ಮಗಲಾಗ ನಾ ಕೂತ ನನಗೆ ಕಿಮ್ಮತ್ತು ಕೊಡಂಗಿಲ್ಲ ಅಂತಂದ್ರ ನನ್ನ ರಕ್ತ ನನ್ನ ಮಾಂಸ ನಾ ಕುಡ್ದಿರುವಂತ ಹಾಲೆಲ್ಲ ಮೊದಲು ಹೊರಗ ಕಾರು,
ಏನತಾಳ? ಹಾ ಹಾ, ಇವೆಲ್ಲ ತೆಗೆದು ಹೋಗಿ.
ನಿನ್ನ ಮೈ ಮೇಲೆ ಇರುವಂತ ಚರ್ಮ ಆಗ್ಲಿ ರೋಮ ಆಗ್ಲಿ ಎಲು ಆಗ್ಲಿ ಏನ್ ಅದಲ್ಲ, ನಾನು ಕುಡ್ದಿರುವಂತ ಹಾಲು ಮೊದಲು ಮಾಡಿ ನನ್ನೋದವು ಎಲ್ಲ ತೆಗೆದೋಗಿ ಅಂದಾಗ ಎಲ್ಲ ತೆಗೆದೋಗದ ನಿತ್ತ.
ಹಾ ಹಾ, ಏನಾತ ಅವಾಗ?
ಎಲಿವಿನ ಹಂದ್ರ ಮ್ಯಾಲ ನಿತ್ತ. ಅವಾಗ ನನ್ನ ಮುಕ್ಕಾಲ ಭೃಂಗೇಶ್ವರಿ ಅಂತ ಹೇಳಿದಿ.
ಹಾ, ಹೇಳ್ತಾನು.
ಎಲಿವಿನ ಹಂದ್ರ ಮೇಲೆ ಯಾವಾಗ ನಿತ್ತ ತಾಯಿ ಪಾರ್ವತಿ ಮಾಯದ ಗಾಳಿಯಾಗಿ ಬಿರುಗಾಳಿಯಾಗಿ ಗುದ್ದಲಕ್ ಚಾಲು ಮಾಡಿಳು.
ಅವಾಗ ಏನಾತು?
ಎಲಿವಿನ ಹಂದ್ರ ಲಾಟಿ ಪಿಟಿ ಲಾಟಿ ಪಿಟಿ ಲಾಟಿ ಪಿಟಿ ಒದ್ದಾಡ್ಲಕ್ ಹೈತು, ನಿಂದ್ರು ತಾಕತ್ತಾಗಲಿಲ್ಲ.
ಆಗ್ಲಿಲ್ಲ.
ಪರಮಾತ್ಮ ಅಂದ ಹೊಟ್ಟಿಗೆ ಹುಟ್ಟಿದ ಬಿಡ್ತಾನ ಖರೆ, ಬೆನ್ನಿಗೆ ಬಿದ್ದದ ಬಿಡಬಾರದು ಅಂತ ಹೇಳಿ ತಿಳ್ಕೊಂಡು ತೆಳಗ ತ್ರಿಶೂಲ ಆಧಾರ ಕೊಟ್ಟ.
ಹಾ ಹಾ, ಏನ್ ಮಾಡಿದ?
ಯಾವಾಗ ತ್ರಿಶೂಲ ಆಧಾರ ಕೊಟ್ಟ ಮುಕ್ಕಾಲ ಭೃಂಗೇಶ್ವರಿ ಅಂತ ಹೇಳಿ ನಾಮ ಬತ್ತ ನಿನಗ.
ಹೌದೌದು.
ತ್ರಿಶೂಲ ಆಧಾರ ಕೊಟ್ಟ, ಅವೇನ ಅಂತರ ಆಧಾರ ಕೊಟ್ಟನ?
ಏ ಭೂಮಿಗೆ ಹಚ್ಚಾನವ.
ಮತ್ತ ತಂದ ನನ್ನ ಭೂಮಿಗೆ ಆಧಾರ ಇಟ್ಟು,
ನೀವು ಗಂಡ ಹಾಡಾರ ಒಟ್ಟು ಆಧಾರ ತಗೋಬಾರ್ದು ನೋಡ್ ನಮ್ಮದು.
ನನ್ನ ಆಧಾರ ನೀ ತಗೋಬಾರ್ದು ನೋಡು, ನನ್ನ ಆಧಾರ ಇಲ್ಲದ ಇವಂದ.
ಆಧಾರ ಯಾಕೆ ನಿಮಗ? ಹ್ಞೂ
ಇವನು ಹೆಣ ಸಿಂಗಾರ ಆಗೋದು ಮಾತು ನನ್ನ ಮಣ್ಣಾಗ.
ಹ್ಞೂ, ಇಲ್ಲೇ ನಮ್ಮಲ್ಲೆಲ್ಲ ಮಾತ.
ಇವನು ಓದ್ ಒತ್ತದು ನಮ್ಮಲ್ಲೇ.
ಹಾ ಹಾ
ಇದು ಕೆಟ್ಟದ ಮಾಡೈತಿ ಅಂದ್ರು ಕರ್ಕೊಳಕಿನೂ ನಾನು, ಚಲೋ ಮಾಡೈತಿ ಅಂದ್ರು ಕರ್ಕೊಳಕಿನೂ ನಾನು. ಇದು ನನಗೆ ಅನ್ಯದ ಮಾತಾಡ್ತತಿ ಅಂತ ಹೇಳಿ ನಾ ಇದಕ್ಕೆ ಅನ್ಯಾಯ ಮಾಡ್ಲಾಕ ಕೂತ್ರ ಇದನ್ನ ಇದ್ರದಾಗ ಇದು ಹುಳಿಲಾಕಿಲ್ಲದ ಭೂಮಿ ತಲಿ ಮ್ಯಾಗ.
ಹಾ ಹಾ ಹೌದೌದು, ಇವ್ರು ಮುಕ್ಕಾಲ ಬರಂಗೇಶ್ವರ ಆಂತರ ನಿಂತಿದ್ದಾರೆ, ನೀವು ಆಂತರ ನಿಂದ್ರಿ.
ಯಾವ ಅಂತರ್ ನಿಂತಿದಂದ್ರ ನಿಂದ್ರ ಸೊಂಡೂರಾಗ ಎಲ್ರಿ ಅವ ಅಂತರ್ ನಿಂತಾನ ನೋಡು ನಡಿ.
ಹಾ ಹಾ
ನಾನು ಭೂಮಿ ತಲಿ ಮ್ಯಾಗ ಆಧಾರ ಹತ್ಯದ.
ಹತ್ಯದ.
ಅವಾಗ ಅಂದ
ಏನತಾರ?
ಮುಕ್ಕಾಲ ಭೃಂಗೇಶ್ವರ ಅಂದತ್ತ, ನಿಮ್ಮ ಹೆಣ್ಮಕ್ಳ ನೆಳ ನನ್ನ ಮೇಲ್ರಿ ಬೀಳಿ, ನನ್ನ ನೆಳ ನಿಮ್ಮ ಮೇಲ್ರಿ ಬೀಳಿ, ನೀವು ಹೆಣ್ಮಕ್ಳು ಏಳೇಳು ಜನ್ಮ ರಂಡ್ಯಾರಾಗಿ ಬಾಳ್ರಿ ತಿಳಿ ಶ್ರಾಪ ಕೊಟ್ಟ ನನ್ನ ಮುಕ್ಕಾಲ ಭೃಂಗೇಶ್ವರ ಹೆಣ್ಮಕ್ಳಿಗೆ ಅಂದಿ.
ಏನಂದತ? ಹಾ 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 ಹೇಳ್ತಾನು.
ನಿನಗ ಪಕ್ಕ ಒಳಗ ಮಲು ಯಾರಿಗಿಟ್ಟಾನ ಅನ್ನೋದು ನಿನಗೆ ತಿಳಿದೈತೋ ಇಲ್ಲೋ?
ಹೆಂಗ?
ವಿಚಾರ ಮಾಡ್ರಿ ದೈವದವ್ರ, ನೀವು ಎಲ್ಲ ತಿಳಿದವ್ರದಿರಿ.
ಹಾ ಹಾ
ರಾಂಡಿತನ ಬರ್ತದ ಯಾವಾಗ ಹೆಣ್ಮಗಳಿಗೆ?
ಇವು ಹಲಿಗೆ ಹೊಡೆದಾಗ.
ಮೊದಲು ನೀ ಹೋಗೋದೈತಿ ಶಂಕ ಹಚ್ಕೊಂಡು, ಆಮೇಲೆ ನಾ ಹೆಂಗೋ ಯಾಕೆ ಒಂದಕ್ಕೆ ಇರ್ತನ ಭೂಮಿ ತಲಿ ಮ್ಯಾಗ.
ಹೌದ್ ಹೌದ.
ನನಗೆ ಇಟ್ಟಿಲ್ಲವ, ನಿನಗ ಇಟ್ಟಾನ ಒಳಗ ಪೇಚ, ನಿನಗ ತಿಳಿದಿಲ್ಲ ಅದು.
ಹಾ ಹಾ ಇವಂಗ.
ಮೊದಲು ನೀ ಹೋಗೋದೈತಿ ನಾಲ್ಕು ಮಂದಿ ಹೆಗಲ ಮ್ಯಾಗ, ಹೆಂಗೋ ಇರ್ಲಿಕ್ಕಿ ಭೂಮಿ ತಲಿ ಮ್ಯಾಗ ಅದಾಳ.
ಹೌದೌದು. ಹಾ ಹಾ
ಅಟ್ಟಕ ಅಂದ ಪಾರ್ವತಿ ಸುಮ್ಮ ಕೂತಿಲ್ಲ.
ಏನ್ ಮಾಡ್ಯಾಳ?
ಮಗನ ನೀ ನಮಗೆ ಈ ಶ್ರಾಪ ಕೊಟ್ಟಿ ಅಂದ್ರ ನಾನು ನಿನಗೊಂದು ಶ್ರಾಪ ಕೊಡ್ತೀನಿ ಅಂದಾಳಕಿ.
ಹಾ ಹಾ ಏನ ಶ್ರಾಪ್ ಕೊಟ್ಟಾಳ?
ಒಂದ ಕುಮಾರಿ ವನ ಅಂತೇಳಿ ಒಂದು ವನ ಅದ.
ಹಾ ಹಾ ಸರ್ವರ್ವನ.
ಆ ವನದ ಒಳಗ ಯಾವ ಹೋಗಿ ಹಾಯ್ತಾನಲ್ಲ ಗಣಮಗ,
ಅದ್ರಾಗ ನೀರ್ನಾಗ ಹೋಗಿ ಮುನಿಗಿದಂದ್ರ.
ಅಲ್ಲಿ ಹೋಗಿ ಯಾವ ಹಾದ ಬರ್ತಾನ ಅವ ಹೆಂಗಸಾಗಿ ಬರ್ಬೇಕಂತೇಳಿ ಶ್ರಾಪ ಕೊಟ್ಟಾಳಕಿ.
ಹಾ ಹಾ
ಅಲ್ಲಿ ಯಾವ ಹೋಗಿ ಹಾದ ಬರ್ತಾನ ಅವ್ರು ಹೆಂಗಸ್ರಾಗ್ಲಕ್ಕ ಬೇಕು.
ಹ್ಞೂ, ಹೋಗ್ರಿ ನೀವು ಮೂರು ಮಂದಿ. ಅವ್ರಿಗೆ ಹೇಳ.
ಈ ಕಡೆ ಕೈ ಮಾಡ್ಲತ್ತಿ ಸರ್ಗಳು ಕೂತಾರೋ. ಅದಕ್ಕ ತಮ್ಮ ಇದು ಯಾವಾರ ಹಿಂಗದ.
ಹಾ ಹಾ ಆಯ್ತೈತ್ರಲ್ಲ.
ಮತ್ತ ಎಲ್ಲ ನನ್ನಿಂದ ಆಗೈತಿ, ನಾ ಮಾಡಿ ನಾ ದೊಡ್ಡವ.
ಹ್ಞೂ ಹೇಳತ್ತಾನು.
ಮನಿನ ಪರಮಾತ್ಮ ದೊಡ್ಡವ ಇದ್ದಂದ್ರ ನೆತ್ಯಾಗ ಯಾಕೆ ಜಾಗ ಕೊಟ್ಟದಿ? ಗಂಗವ್ಗ ತೆಳಗಿಡ್ಬೇಕಾಗಿತ್ತಲ್ಲ.
ಅವಾಗ ಕೇಳೈತಿ ಅದನ್ನ.
ಇದು ದಗದ ನಿನ್ನ ಕೈಲಿ ಬಿಡುಗಡೆ ಮಾಡೋದಾಗಿಲ್ಲ.
ತಲ್ಯಾಗ ಯಾಕೆ ಇಟ್ಕೊಂಡನಂತ ಕೇಳೈತಿ ನಿಮ್ಮನ್ನ.
ಹೇಳ್ತಾನೆ ಯಾರಿಗೆ?
ಅದನ್ನ ಹೇಳಿಲ್ಲ, ಅವ ಅಲ್ಲೇ ಬಿಟ್ಟಾನ.
ವಿಸ ಕುಡ್ದ ನಾಲ್ಕು ಮಂದಿ ಹೆಗಲ ಮ್ಯಾಗ ಹೋಗಲಾಕ ಕೂತಿದ್ದಿ, ಬಂದ ನಾ ಯಾವಾಗ ನೆತ್ತಿ ಮೇಲೆ ಕಾಲಿಟ್ಟು ಕೂತಾನಿ, ಸಂಧಾನ ಸಂದೆಲ್ಲ ತಣ್ಣಗಾಗದ ನಿನಗಲ್ಲ, ನಿಮ್ಮ ಅಪ್ಪಗ.
ಹ್ಞೂ ಯಾರಿಗೆ? ಹಾ ಹಾ
ಆ ಕಡೆ ಅವಂಗ ನೀ ಬಿಡು, ನೀ ಅದ್ರದ್ದು ಈ ಕಡೆ ಹಿಂಗೆ ಹಿಂಗೆ ಧೂಳಾಗಲಾಕಿಲ್ಲ ನಾನು ಸನಿದ ಒಂದು ಧೂಳು ನೀ ತಮ್ಮ ಹಂಗೇನ್ ಇರಂಗಿಲ್ಲದು.
ಹ್ಞೂ ಹಾ ಈಗ ತಂದಾನ್ರಿ ಮಾತು.
ಏನತ್ತ
ಜೋಕುಮಾರ್ನ ಭಾರತ ನಾಲ್ಕು ಮಾರಿತ್ತತ್ತ ತಂದ ನೋಡ್ರಿ ಜೋಕುಮಾರಂದ ಈಗ.
ಹ್ಞೂ ಹುಂಚಿಕಾಯಿ ಬಡಿತಿದ್ದ ತನವ.
ಹ್ಞೂ
ಇರ್ಲಿ ಅವನಂತಿನ ಆಗಲಿ, ಜೋಕುಮಾರನ ಭಾರದಾನ ನಾಲ್ಕು ಮಾರಿತತ್ರಿ, ಅವನು ಬಡತ ನಮಗೆ ಭಾಳ ಕೆಟ್ಟತ್ಯತ್ತ, ನಾವು ಹೆಣ್ಮಕ್ಳು ಕೆಣಕಬಾರ್ದತ್ತ ಅವನು.
ಹ್ಞೂ ಹೇಳತ್ತಾನು.
ಇರ್ಲಿ, ಅವ ಹುಂಚಿಕಾಯಿ ಬಡಿತಿದ್ದ ಸೊಂಟಕ್ಕೆ ಕಟ್ಟಿ ಅಂತ ಹೇಳಿದಿ.
ಹಾ ಹೇಳ್ಯಾನು.
ಮತ್ತ ಅವ ಹುಂಚಿಕಾಯಿ ಬಡಿತಿದ್ದಂದ್ರ ನೀವೊಂದು ಗಜ್ಜಿ ಬೇನು ತಪ್ಪಲ ಬಡದು ತೋರ್ಸಲ್ಲ ನೋಡುನು ಆಗ್ತೈತೇನು.
ಇವಂಗ.
ಇಲ್ರಿ ಅವನ ಅಂದ ನನ್ಟ್ಲೆ ಏನತ್ತೀವಿ ನಾವು ಅಂದಿಲ್ಲ ಮೊದಲಿನ ಮಾತ.
ಹಾ ಹಾ
ಅವ ಹುಂಚಿಕಾಯಿ ಬಡಿತಿದ್ದ, ಮತ್ ಜೋಕುಮಾರ್ ಅಂದ್ರ ಅವನು ಗಣಸ ಮಗನಲ್ಲ.
ಹಾ ಹಾ ಗಂಡಸ ಮಗನಲ್ಲ.
ಮೊನ್ನೆ ಒಂದು ಗಜ ಬೇನಕಾಯಿ ಬಡದು ತೋರ್ಸು, ಅದಕ್ಕೇನು ಸಂಬಂಧ?
ಹ್ಞೂ ಜರಾರೆ ಬಡಿ.
ಬೇವನಕಾಯಿ.
ಮಾತಿಗೆ ಮಾತ, ಮಾತಿನೊಳಗೆ ನೋಡು, ಸುಮ್ಮನೆ ಹೆಸರು ಬಂದಿಲ್ಲ ಯೂಟ್ಯೂಬ್ ಚಾನೆಲ್ಕ.
ಹಾ ಹಾ ಹಾ.
ಮಾತಿನ ಚಾಣಕ್ಯ ಪಂಡಿತ ಅಂತೇಳಿ ಸುಮ್ಮನೆ ಬಂದಿಲ್ಲ.
ಏನಿಲ್ಲ.
ಪಂಚೀಕರಣಿ ಆಧ್ಯಾತ್ಮಿಕ ಯಾಗಲಿ, ಮಹಾಭಾರತ ಆಗಲಿ, ರಾಮಾಯಣ ಆಗಲಿ, ವಿಷಯ ಬಿಡುಗಡೆ ಮಾಡೋರೊಳಗೆ ನಮ್ಮ ಗೀಗಿ ಪದ್ದವ್ರೊಳಗ ಇಟ್ಟು ವಿಷಯ ಬಿಡುಗಡೆ ಮಾಡ್ತೀವಿ ಅಂದ್ರೆ ಸುಮ್ಮನೆ ಮೇಳ ಹೊರಗೆ ಬಂದಿಲ್ಲ ನಂದ.
ಏನಿಲ್ಲ.
ಬರೇ 25 ದಿವ್ಸನ್ಯಾಗ ನಮ್ಮ ಮಜಲ್ ಹೊರಗೆ ಹಾಕಿದ ಮಗಳದ ನಾನು.
ಹಾ ಹಾ.
ವರ್ಷಾತ ಕಲೀಲಾತಿದಿ ಮಗನ, ಇನ್ನತನ ಒಂದು ಅಕ್ಷರ ಬರವಾತ ನಿನ್ನ ಎದೆಯಾಗಿಂದ ಸೀಳಿ ಹೊರಗ. ಅದೆಲ್ಲ ಮಸೀಬ್ನಾಳ ವಿದ್ಯೆ ಆಗ್ಲಕ್ ಬರ್ತತೇನು?
ಹಂಗ್ಯಾಂಗ ಆಗ್ತದ?
ಇರ್ಲಿ, ಯಾಕಂದ್ರ ಅವನ ಕಲ ಅವನ ಸಂಗಟ ಯಾರು ಎಟ್ಟು ದುಡ್ಕೋತಾರ ಅಟ್ಟಟ್ಟು ಫಲ ಉಣಬೇಕಾಗೈತಿ.
ಹೌದೌದು.
ಅದಕ್ಕೆ ತಮ್ಮ ಇದೆಲ್ಲ ಹೇಳ್ಕೊತ ಬಂದಾನು.
ಏನಾಗ್ತದ?
ಈ ಜೋಕುಮಾರ್ ಹುಟ್ಟಿದ ತಳನ ಹೇಳಿಲ್ಲ ಅವ, ಎಲ್ಲ ಹೇಳ್ಕೊತ ಬಂದ.
ಇವ್ ಹೆಂಗ ಹುಟ್ಟ್ಯಾನ ಇವ್ರ ಜೋಕುಮಾರ?
ಅವನ ತಳ ಬ್ಯಾರೆ ಐತಿಪ್ಪ.
ಹೆಂಗೈತ್ರಿ?
ಯಾವ ಜೋಕ್ ಋಷಿ ಇದ್ದ, ಜೋಕ್ ಋಷಿ ಇದ್ದ ನದಿ ದಂಡಿ ಹಿಡಿದು ನಡೆದಿದ್ದ.
ಹಾ, ಏನಾತ ಅವಾಗ? ಏನಾತ್ರಿ?
ಇದು ಹೆಂಗಾಗೈತ್ರಿ? ಕೇಳುದು ನಾವ, ಬಾರಿಸೋದು ನಾವ, ಕುಣಿದು ನಾವ ಆಗ್ಲಕತ್ತೈತಿ.
ಹಾ ಹಾ
ಇರ್ಲಿ, ಹೊತ್ತ ಹೊಂಡೈತಿ, ಮ್ಯಾನೈತಿ, ಜಾಡ್ಸ್ಕೊಂಡು ಬಿಡ್ರ ಕಡೆ ಹೋಗ್ಲಿ.
ಹಾ ಹಾ.
ಹಂಗ ಜೋಕ್ ಋಷಿ ನದಿ ದಂಡಿ ಹಿಡಿದ ಹೊಂಟಿದ್ದ.
ಏನಾತು?
ಒಂದ 5-6 ಮಂದಿ ಹೆಣ್ಮಕ್ಳು ನದಿ ಒಳಗ ಸ್ನಾನ ಮಾಡ್ತಿದ್ರು.
ಏನಾತ ಅವಾಗ?
ನದಿ ಒಳಗ ಸ್ನಾನ ಮಾಡುವಂತ ಹೆಣ್ಮಕ್ಳನ್ನ ಮೈ ಮೇಲೆ ನೆದರ್ ಬಿತ್ತು ಯಾವ ಜೋಕ್ ಋಷಿಗೆ.
ಹಾ ಹಾ, ಏನಾತ್ರಿ?
ಅವ್ರ ಮ್ಯಾಲ ನೆದರ್ ಬಿತ್ತು. ಜೋಕ್ ಋಷಿ ಎಷ್ಟೋ ವರ್ಷ ತಪ ಮಾಡಿದ್ದ, ವೀರ್ಯ ತಡ್ಕೊಳ್ಳೋ ತಾಕತ್ತಾಗಲಿಲ್ಲ.
ಏನಾತ ಅವಾಗ?
ಶರೀರ ನೋಡಿದ ತಕ್ಷಣ ಮೋಹಿತಾದ ವೀರ್ಯ ಸ್ಖಲನ ಆಯ್ತು.
ಹಾ ಹಾ
ನದಿ ದಾಂಡಿಗೆ ಕರಿಕಿ ಬೆಳೆದ ನಿಂತಿತ್ತ. ಕರಿಕಿ ಒಳಗ ಜೋಕ್ ಋಷಿ ವೀರ್ಯ ಸರದ ಬಿತ್ತು.
ಹಾ ಹಾ, ಏನಾತ ಅವಾಗ?
ಜಾರಿ ಬಿದ್ದಾಗ ಜೋಕ್ ಋಷಿ ಮುಂದಕ್ಕೆ ಹೋದ.
ಹಾ,
ಆತ ತಮ್ಮ ಒಂದ ಅದ ಟೈಮದೊಳಗ ಒಂದು ದಗದಾಯ್ತು.
ಏನಾತ್ರಿ?
ಒಬ್ಬ ಕುಂಬಾರ ಮಣ್ಣು ಹೊರ್ಲಾಕ ಮನ್ಯಾಗ ಒಂದು ಕತ್ತಿ ಸಾಕಿದ್ದ.
ಹಾ ಹಾ, ಏನಾತ ಅವಾಗ?
ಕತ್ತಿ ಸಾಕಿದ್ದ, ದಿನನಿತ್ಯ ಮೇಯ್ಲಾಕ ಬಿಡ್ತಿದ್ದ. ಒಂದು ದಿವಸ ಕತ್ತಿ ಮೇಯ್ಕೋತ ನದಿ ದಂಡಿಗೆ ಬತ್ತು.
ಏನ್ ಮಾಡ್ತದ ಕತ್ತಿ?
ಮೇಯ್ಕೋತ ನದಿ ದಂಡಿಗೆ ಬತ್ತು, ಕರಿಕಿ ಮೇಯ್ಲಾಕ ಚಾಲೂ ಮಾಡ್ತು.
ಹೌದ್ ಹೌದ.
ಆ ಕರಿಕಿ ಒಳಗೆ ಬಿದ್ದಿರುವಂತ ವೀರ್ಯ ಕತ್ತಿ ಹೊಟ್ಟಿ ಒಳಗೆ ಹೋತು.
ಏನಾತ ಅವಾಗ ಮುಂದ?
ಕತ್ತಿ ಗರ್ಭಧಾರಣ ಆಯ್ತು.
ಹಾ ಹಾ
ಕೆಲವೊಂದು ದಿನಗಳು ಹೋದು ಆತ ಮತ್ತ ಮೇದ ಬರಂಟ್ಲೆ ಮನ್ಯಾಗ ಕಟ್ಟುತ್ತಿದ್ದ, ಒಳಗ ಕುಂಬಾರ ಮನಗತ್ತಿದ್ದ.
ಹಾ ಹಾ,
ದಿನನಿತ್ಯ ಹೋತು. ತುಂಬಿ ಏಯ್ಲಾಕ ಆಯ್ತ್ರಿ ಕತ್ತಿ.
ಏನಾತ ಮುಂದ?
ತುಂಬಿ ಏಯ್ಲಾಕಾತು.
ಹಾ ಹಾ,
ಆತ ಹಾಂಗ ನಸಿಕಿನ 4 ಗಂಟೆ ಅದು ಆಗಿತ್ತು. ದವನ್ಯಾಗ ಧಡಪಡ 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 ಸೌಂಡ್ ಬರ್ಲಾಕಾಯ್ತು.
ಹೌದ್ ಹೌದ್ರಿ.
ಕುಂಬಾರ ಎದ್ದು ಬಂದು ನೋಡಿದ ನಸಿಕಿನೊಳಗ, ಬಹುಶಃ ನಮ್ಮ ಕತ್ತಿ ಅದು ಎದ್ದದಪ್ಪ ಅಂತ ಹೇಳಿಕಿಸಿಂದ ಹೊರಗೆ ಬಂದು ನೋಡಿದ.
ಏನಾತ ಅವಾಗ? ಹಾ ಹಾ, ಏನಾಗಿತ್ತು?
ಕತ್ತಿ ಹೊಟ್ಟಿಲೆ ಕತ್ತಿ ಹುಟ್ಟಿದ್ರೆ ಇವಂಗೂ ಹೌಸಾತಿದ್ದ ಕರೆ, ಅಲ್ಲಿ ಚೀಸ ಬ್ಯಾರೆ ಹುಟ್ಟಿತ್ತದು.
ಹೆಂಗ ಹುಟ್ಟತದ ಚೀಸ?
ಶರೀರ ಎಲ್ಲ ಮನುಷ್ಯಂದಿತ್ತು, ಬಾರದನ ಮಾತ್ರ ಕತ್ತಿದಿತ್ತು.
ಹೌದ್ ಹೌದ.
ನೀವ ತಿಳ್ಕೊರ್, ನಾ ಭಾಳ ಹೇಳಂಗಿಲ್ಲ, ಮತ್ತು ನನ್ನ ಕಡೆ ಭಾಳ ಹೇಳಸಲಕ್ಕ ಹಚ್ಚಬೇಡ್ರಿಪ್ಪ.
ಹಾ ಹಾ, ಏನಾತ್ರಿ?
ಹಂಗ ಶರೀರ ಮಾತ್ರ ಮನುಷ್ಯಂದಿತ್ತು, ಬಾರದನ ಮಾತ್ರ ಕತ್ತಿದಿತ್ತು. ಕುಂಬಾರ ವಿಚಾರ ಮಾಡಿದ,
ಏನ್ ವಿಚಾರ ಮಾಡ್ತಾನ ಕುಂಬಾರ?
ಇದನ್ನು ಜರ್ಕರ್ ನನ್ನ ಮನ್ಯಾಗ ಇಟ್ಕೊಂಡಿ ಅಂದ್ರೆ ನಾಳೆ 4 ಮಂದಿ ನನಗೇನು ಅಂದಾರ ಅಂದವ.
ಹಾ ಹಾ,
ಅವ ಎಲ್ಲ ಇಟ್ಕೋತಿದ್ದ ಕರೆ, ಅವಂದೊಂದು ಅಗದ ಬ್ಯಾರೆ ಆಗಿತ್ತು.
ಆ ಕುಂಬಾರ ಮನ್ಯಾಗ ಏನಾಗಿತ್ತು?
ಅವನ ಹ್ಯಾಂತಿ ಜಗಳಾಡಿ 1 ವರ್ಷ ಆಗಿತ್ರಿ, ತವ್ರ ಮನೆಗೆ ಹೋಗಿದ್ದಳ ಆಕಿ.
ಹಾ ಹಾ,
ಇವಂದ ಜರ್ಕರ್ ಇದನ್ನ ಮನ್ಯಾಗ ಇಟ್ಕೊಂಡಿ ಅಂದ್ರ ಎಂತ ಕುಂಬಾರು ಹ್ಯಾಡ್ತಿ ಹೋಗಂಟ್ಲೆ ಮಗ ಕತ್ತಿ ಸಹಿತ ಬಿಟ್ಟಿಲ್ಲ ಅಂದ್ರ ನಾ ಏನು ಮಾಡ್ಲಿ ಅಂದಿವ.
ಏನತ್ತಾರು?
ಅವಾಗ ಏನ್ ಮಾಡ್ತಾನ ಕುಂಬಾರ?
ಮೊದಲು ಇದನ್ನ ದಾಟಿಸ್ಬೇಕು ಮನೆ ಅಂದ.
ಹೌದ್ ಹೌದ.
ದಾಟಿಸ್ಬೇಕ ತಿಳ್ಕೊಂಡ ಕಿಸಿಂದ ಒಂದೊಂದು ಇನ್ನು ಜಾತಿ ಐತಿ ಮಾತಾಡಟ್ಟು ನಾವೇನು ಗಣಪಂಡಿತರಲ್ಲ, ಒಂದೊಂದು ಜಾತಿಗೆ ಪೆಟ್ಟು ಹತ್ತಾವ, ಜಾತಿ ಎತ್ತಂಗಿಲ್ಲ.
ಹಾ ಹಾ
ಒಬ್ಬರ ತಲೆ ಮ್ಯಾಗ ಹೋಗಿ ನಿಂದ ಎಷ್ಟೋ ದಿವಸ ಮೆರವಣಿಗೆ ಆತು, ಸುಮ್ಮಕೊಂಡ್ರು ದಗದ ಮಾಡ್ಲಿಲ್ಲ. ಒಬ್ಬರ ಮನಿ ಒಳಗೆ ಹೋಗಿ ಒಬ್ಬರ ಮ್ಯಾಲ ಮನಸ್ಸು ಮಾಡಿದಿ, ಅವ್ರು ನಿನ್ನ ಬಡದ ಕಿಸಿಂದ ಕೊಂದರು.
ಹಾ ಹಾ
ಆಮೇಲೆ ನಿಂದ ಹೋದ ಒಬ್ಬರ ಅಗಸರ ಐದೇಸಿ ಮಾಡ್ಬೇಕಾಗಿತ್ತಮ್ಮ.
ಹೌದೌದು.
ಜೋಕುಮಾರ್ನು ಗಂಡ ದೇವ್ರ, ಇವನು ಬಡಿಸ್ಕೊಂಡ ಸಾಯ್ತಾನ. ದೇವ್ರಗಳಿಗೆ ಸಾವಿಲ್ಲತ್ತ ನೀ ಹೇಳ್ತೀಯ, ಮತ್ ದೇವರಿಗೆ ಸಾವಿಲ್ಲತ್ತ ಹೇಳ್ತಿಪ್ಪ ಅಂತಂದ್ರ ಮತ್ತ ಗಂಡ ದೇವ್ರು ಎಷ್ಟೋ ಹುಟ್ಲತ್ಯಾವ, ಎಷ್ಟೋ ಸಾಯ್ಲಾಕತ್ಯಾವ,
ಹ್ಞೂ ಹೇಳ್ತಾನ. ಇವ್ ಜೋಕುಮಾರ್ ಸಾಹೇಬಾರ್ಲ, ಇವನು ಗಂಡ ದೇವ್ರ.
ಸಾಯ್ಬಾರ್ದಲ್ಲ, ಇವನು ಗಂಡ ದೇವ್ರಲ್ಲ. ಹಂಗೇನ್ ಇರಂಗಿಲ್ಲ ಲಕ್ಷ್ಮಣ, ಇರ್ಲಿ, ಎಲ್ಲ ನನ್ನಿಂದ ಆಗೈತಿ, ನಾ ಮಾಡಿ ನಾ ದೊಡ್ಡವ್.
ಹಾ ಹಾ
ನೀ ಏನು ಕೇಳ್ಕೊತ ಬಂದಿದ್ಯಪ್ಪ? ನೀ ಕೇಳ್ಕೊತ ಬಂದದಕ್ಕೆ ನನ್ನ ವಿಷಯ ನಾನು ತಿಳಿದಟ್ಟು ಬಿಡುಗಡೆ ಮಾಡ್ಕೊತ ಬಂದನಿ.
ಹೌದೌದು.
ಮತ್ತ ಇದು ಅಲ್ಲದ ನಿಮ್ಮ ಕೃಷ್ಣ ಪರಮಾತ್ಮಗಾದ್ರೂ ಸಹಿತ ಗಾಂಧಾರಿ ಶ್ರಾಪ ಆಗ್ಯದ.
ಹಾ ಹಾ ಹೆಂಗ?
ಏ ಕೃಷ್ಣ.
ಹಾ.